Bappa Morya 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 ರೇ ಬಪ್ಪ ಮೋರ್ಯಾ ಮೋರ್ಯಾ.
ಇಲ್ಲಿ ಶಕ್ತಿ ಏನಂದರೆ ಮಕ್ಕಳಾಗ್ದಿರೋರು ಬೇಡಿಕೊಂಡು ಮಕ್ಕಳಾಗಿದೆ, ಮದುವೆ ಆಗದಿರೋರೆಲ್ಲ ಬಂದು ಅವ್ರ ಕೆಲಸ ಕಾರ್ಯಗಳೆಲ್ಲ ದೇವ್ರು ಮಾಡಿಕೊಟ್ಟಿದ್ದಾರೆ.
ಇದು ಸುಮಾರು ಇಪ್ಪತ್ತೊಂದು ವರ್ಷದಿಂದ ಇಲ್ಲಿ ನಾವು ಪೂಜೆ ಮಾ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಆ ಭಗವಂತ ನಮಗೆ ಕೃಪೆಯಿಂದ ನಮ್ಮ ಅದೃಷ್ಟ ಒಂದು ಕೊಟ್ಟಿದ್ದಾರೆ. ಆ ಕೃಪೆಯಿಂದ ನಮ್ಗೆ ಸಿಕ್ಕಿದ ಭಾಗ್ಯ ಅಂದ್ಕೊಂಡು ನಾವು ಪ್ರತಿ ವರ್ಷ.
ಇಂದು ದೇಶಾದ್ಯಂತ ಗಣಪತಿ ಬಪ್ಪನ ಹಬ್ಬ ಎಲ್ಲೆಡೆಯೂ ಕೂಡ ವಿಶೇಷವಾಗಿ ಗಣಪತಿ ದೇವಾಲಯಗಳಲ್ಲಿ ವಿಶೇಷವಾದಂತಹ ಪೂಜೆಗಳು, ಹೋಮಗಳು, ಹಾಗೆಯೇ ಅಲಂಕಾರಗಳು, ಪ್ರಸಾದದ ವಿನಿಯೋಗಗಳು ಎಲ್ಲೆಡೆಯೂ ಕೂಡ ಅದ್ದೂರಿಯಾಗಿ ನಡೆಯುತ್ತಿದೆ. ಗಣಪನನ್ನ ಪ್ರಥಮ ಪೂಜಿತ ವಿನಾಯಕ, ವಕ್ರತುಂಡ, ಗಣಪತಿ ಬಪ್ಪ, ಲಂಬೋದರ ಇತ್ಯಾದಿ ಹೆಸರುಗಳಿಂದ ಕರೆಯಲ್ಪಡುವಂತಹ ಗಣಪನಿಗೆ ವಿಶೇಷವಾದಂತಹ ಎಲ್ಲ ಕಾರ್ಯಕ್ರಮಗಳಲ್ಲೂ ಮೊದಲನೆಯ ಪೂಜೆಯನ್ನ ಸಲ್ಲಿಸುತ್ತೇವೆ. ವಿಘ್ನ ನಿವಾರಕ ವಿಘ್ನೇಶ್ವರ ಗಜಾನನ ಅಂತೇಳಿ ಕರೆಯುವಂತಹ ಗಣಪತಿಯ ದೇವಾಲಯಗಳಲ್ಲಿ ಒಂದು ವಿಶೇಷವಾದಂತಹ ಪೂಜೆಗಳು ಬೆಳಗಿನಿಂದಲೂ ಕೂಡ ನಡೆಯುತ್ತಿವೆ. ಅಂತೆಯೇ Bengaluru I T B T city ಬೆಂಗಳೂರಿನ ಮೇಲೆ ಪಾಶ್ಚಿಮಾತ್ಯ ಸಂಸ್ಕೃತಿಗಳು ಪರಿಣಾಮವನ್ನ ಬೀರ್ತಿದೆ. ಇಲ್ಲಿನ ಯುವಕರು, ಇಲ್ಲಿನ ಇಂದಿನ ಯುವ ಪೀಳಿಗೆ ನಮ್ಮ ಸಂಸ್ಕೃತಿಯನ್ನ ಎಲ್ಲೋ ಒಂದ್ ಕಡೆ ಮರೆಯುತ್ತಿದೆ ಅಂತ ಹೇಳ್ತಾರೆ. ಆದ್ರೆ ಗಣಪತಿಯ ಉತ್ಸವವನ್ನ ನೋಡ್ತಾ ಇದ್ರೆ ಅದಾವುದನ್ನು ಕೂಡ ಮರೆಯೋದಿಲ್ಲ. ವರ್ಷದಿಂದ ವರ್ಷಕ್ಕೆ ಗಣಪತಿಯ ಹಬ್ಬದ ಅದ್ಧೂರಿತನ ಇನ್ನಷ್ಟು ಜೋರಾಗಿ ನಡೆಯುತ್ತಿದೆ ಅನ್ನೋದಕ್ಕೆ ಸಾಕ್ಷಿಯೇ ನಮ್ಮ ಸುತ್ತಮುತ್ತಲೂ ನಡೆಯುತ್ತಿರುವಂತಹ ಗಣಪತಿಯ ಉತ್ಸವಗಳು, ಗಣೇಶೋತ್ಸವಗಳು ಅಂದ್ರೆ ತಪ್ಪಾಗಲಾರದು. ಆ ರೀತಿಯಾಗಿ ಬೆಂಗಳೂರಿನ ಸಾಫ್ಟ್ವೇರ್ ಕಂಪನಿಗಳ ಕಾಶಿ ಎನಿಸಿರುವಂತಹ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಗೊಲ್ಲಳ್ಳಿ ರಸ್ತೆಯಲ್ಲಿರುವಂತಹ ಶ್ರೀ ವಿನಾಯಕ ಮಂದಿರದಲ್ಲಿ ಅದ್ದೂರಿಯಾಗಿ ಬೆಳಗಿನಿಂದಲೂ ಕೂಡ ವಿಶೇಷವಾದಂತಹ ಪೂಜೆಗಳು ನಡೆಯುತ್ತಿದ್ದವು. ಇಲ್ಲಿನ ಟ್ರಸ್ಟಿ ಆಗಿರುವಂತಹ ಶ್ರೀಧರ್ ರೆಡ್ಡಿರವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಕಳೆದ ಇಪ್ಪತ್ತೆರಡು ವರ್ಷಗಳಿಂದಲೂ ಕೂಡ ಈ ಒಂದು ದೇಗುಲದಲ್ಲಿ ವಿಶೇಷವಾದಂತಹ ಪೂಜೆಗಳು ನಡೆಯುತ್ತವೆ. ಈ ಬಾರಿ ವಿನೂತನವಾಗಿ ನಿರ್ಮಾಣಗೊಂಡಿರುವಂತಹ ಮಂದಿರ ಅತಿ ಸುಂದರವಾಗಿ ಮೂಡಿ ಬಂದಿದೆ. ವಿಶೇಷವಾಗಿ ವಿವಿಧ ಪುಷ್ಪಗಳಿಂದ ಇಡೀ ದೇಗುಲ ಮಧುವಣಗಿತ್ತಿಯಂತೆ ಅಲಂಕಾರಗೊಂಡಿತ್ತು. ಇನ್ನು ಬೆಳಗಿನಿಂದಲೂ ಕೂಡ ವಿಶೇಷವಾದಂತಹ ಪೂಜೆ ಗಣಪತಿ ಬಪ್ಪನಿಗೆ ಸಲ್ಲಿಸಲಾಗ್ತಿತ್ತು. ಇನ್ನು ಬೆಳ್ಳಿ ಅಲಂಕಾರದಲ್ಲಿ ಭಗವಂತ ಕಂಗೊಳಿಸುತ್ತಿದ್ದ. ಭಗವಂತನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಈ ಒಂದು ದೇಗುಲ ಅತಿ ಆಕರ್ಷಕವಾಗಿ ಮೂಡಿ ಬಂದಿದೆ. ಈ ಹಿಂದೆ ಚಿಕ್ಕದಾಗಿದ್ದಂತ ಮಂದಿರ ಈಗ ದೊಡ್ಡದಾಗಿ ನಿರ್ಮಾಣಗೊಂಡು ಎಲ್ಲರನ್ನು ಕೂಡ ಆಕರ್ಷಿಸುತ್ತಿದೆ. ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವ ಈ ದೇಗುಲದ ಎಲ್ಲ ದೃಶ್ಯಗಳನ್ನು ನೋಡ್ತಾ ಭಕ್ತಾದಿಗಳು ಸಾಲು ಸಾಲಾಗಿ ಬಂದು ಭಗವಂತನ ದರ್ಶನವನ್ನ ಪಡೆದುಕೊಳ್ತಿದ್ರು. ಅದೆಲ್ಲವನ್ನು ಕೂಡ ಕಣ್ತುಂಬಿಕೊಳ್ಳೋಣ ಬನ್ನಿ.
ಹೌದು, ಹೀಗೆ ಸುಂದರವಾಗಿ ಮೂಡಿ ಬಂದಿರುವಂತಹ ಶಿಲೆಯಲ್ಲಿ ನಿರ್ಮಾಣಗೊಂಡಿರುವಂತಹ ಈ ಒಂದು ದೇಗುಲ ಅತಿ ಸುಂದರವಾಗಿ ನಿರ್ಮಾಣಗೊಂಡಿದೆ. ಈ ಒಂದು ದೇಗುಲದ ಟ್ರಸ್ಟೇ ಆಗಿರುವಂತಹ ಬಿಜೆಪಿಯ ಮುಖಂಡರು, ಸಮಾಜ ಸೇವಕರು ಆಗಿರುವಂತಹ ಶ್ರೀಧರ್ ರೆಡ್ಡಿರವರು ದೇಗುಲದ ಬಗ್ಗೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಇದು ಸುಮಾರು ಇಪ್ಪತ್ತೊಂದು ವರ್ಷದಿಂದ ಇಲ್ಲಿ ನಾವು ಪೂಜೆ ಮಾ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ ಭಗವಂತ ನಮಗೆ ಕೃಪೆಯಿಂದ ನಮ್ಮ ಅದೃಷ್ಟ ಒಂದು ಕೊಟ್ಟಿದ್ದಾರೆ. ಆ ಕೃಪೆಯಿಂದ ನಮ್ಗೆ ಸಿಕ್ಕಿದ ಭಾಗ್ಯ ಅಂದ್ಕೊಂಡು ನಾವು ಪ್ರತಿ ವರ್ಷ ತುಂಬ ಚೆನ್ನಾಗಿ ಇಲ್ಲಿ ಜನ ಪ್ರೋತ್ಸಾಹ ಮಾಡ್ತಾರೆ. ಇದರಿಂದ ನಾವು ಸುಮಾರು ಇಪ್ಪತ್ತು ಒಂದು ವರ್ಷದಿಂದ, ಮೊದಲು ಹಳೆಯ ದೇವಸ್ಥಾನ ಇತ್ತು, ಅದನ್ನೆಲ್ಲ ಡೆಮಾಲಿಷನ್ ಮಾಡಿ ಒಂದು ವರ್ಷ ಆಯಿತು. ಈಗ ಕಲ್ಲು ಕಲ್ಲಿನಿಂದನೇ ಎಲ್ಲ ಶಿಲಾನ್ಯಾಸನ ಮಾಡಿ ಈಗ ಪ್ರತಿಷ್ಠಾಪನೆ ಮಾಡಿ ತುಂಬ ಚೆನ್ನಾಗಿ ಜನ ಇಲ್ಲೆಲ್ಲ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಮತ್ತು ನಾವು ಆ ಭಗವಂತನಲ್ಲಿ ಕೇಳ್ಕೊಳೋದೇನು ಅಂದರೆ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಮತ್ತು ಎಲ್ಲರೂ ಇಲ್ಲಿ ಒಳ್ಳೆ ಮಳೆ, ರೈತರಿಗೆ ಒಳ್ಳೆ ಬೆಳೆ, ಈ ರಾಜ್ಯದಲ್ಲಿ ಸಮ್ ಸಮೃದ್ಧಿಯಾಗಿ ಬೆಳೆಗಾರರಿಗೆ ರೈತರಿಗೆ ಒಳ್ಳೆಯದಾಗಲಿ. ಮತ್ತು ಏನು ಇಲ್ಲಿ ವಹಿವಾಟ ಮಾಡ್ತಾಯಿದ್ದಾರೆ ಜನರು, ಅವ್ರಿಗೂ ಒಳ್ಳೆಯದಾಗಲಿ, ಮತ್ತು ವಿದ್ಯಾರ್ಥಿಗಳಿಗೂ ಒಳ್ಳೆಯದಾಗಲಿ ಅಂತೇಳಿ ಆ ಭಗವಂತನಲ್ಲಿ ಯಾವಾಗಲೂ ಪ್ರಾರ್ಥನೆ ಮಾಡಿಕೊಂಡು ನಾವು ಏನೂ ಇಲ್ಲ. ಇಲ್ಲಿ ಗೊಲ್ಲಹಳ್ಳಿಯಲ್ಲಿ ಬಂದಾಗ ಇಲ್ಲಿ ದೇವಸ್ಥಾನ ಯಾವುದೂ ಇರಲಿಲ್ಲ, ಒಂದು ಮಸೀದಿ ಏನೋ ಇತ್ತು. ಹಂಗಾಗಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ಸ್ವಲ್ಪ ಕಾಳಜಿ ನಮಗೆ. ಆಮೇಲೆ ಇಲ್ಲಿ ದೇವಸ್ಥಾನ ಇಲ್ಲ ಅಂತೇಳಿ ಆ ಭಗವಂತ ನಮ್ಮ ಬುದ್ಧಿ ಕೊಟ್ಟ ಒಂದು ವಿಘ್ನ ನಿವಾರಕ ವಿಘ್ನೇಶ್ವರನ ದೇವಸ್ಥಾನ ಇಪ್ಪತ್ತೊಂದು ವರ್ಷ ಆಯಿತು. ಅದನ್ನು ಭಗವಂತ ಕೃಪೆ ನಮಗೆ ಕೊಟ್ಟಿದ್ದಾರೆ, ಅದನ್ನು ಆನಂದವಾಗಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಬೆಳಗಿನಿಂದಲೂ ಕೂಡ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಆಗಮಿಸುತ್ತಿದ್ದರು. ಪ್ರತಿ ವರ್ಷವೂ ಕೂಡ ಬೆಳಗ್ಗೆ ಆರಂಭವಾಗುವಂತಹ ಪೂಜೆಗಳು ರಾತ್ರಿ ಎಂಟು ಒಂಬತ್ತು ಗಂಟೆಯವರೆಗೂ ಕೂಡ ನಿರಂತರವಾಗಿ ನಡೆಯುತ್ತದೆ. ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಟ್ರಸ್ಟಿಗಳು ಮಾಡಿರ್ತಾರೆ. ಈ ಒಂದು ದೇಗುಲದ ಮತ್ತೋರ್ವ ಟ್ರಸ್ಟಿ ಆಗಿರ್ತಕ್ಕಂಥವರು ತಮ್ಮ ಸಂತಸವನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಇಲ್ಲಿ ಶಕ್ತಿ ಏನಂದರೆ ಮಕ್ಕಳಾಗ್ದಿರೋರು ಬೇಡ್ಕೊಂಡು ಮಕ್ಕಳಾಗಿದೆ, ಮದುವೆ ಆಗದಿರೋರೆಲ್ಲ ಬಂದು ಅವ್ರ ಕೆಲಸ ಕಾರ್ಯಗಳೆಲ್ಲ ದೇವ್ರು ಮಾಡಿಕೊಟ್ಟಿದ್ದಾರೆ. ಅವ್ರೇನು ಅಂದ್ಕೊಂಡಿದ್ದಾರೋ ಅದೆಲ್ಲ ಅವ್ರ ಪ್ರಾರ್ಥನೆಗಳು ದೇವ್ರು ಕೇಳಿ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ನೀವಿಲ್ಲಿ ನಿರಂತರವಾಗಿ ಬರ್ತೀರಾ? ನೀವು ಇಲ್ಲಿ?
ಹೌದು, ನಾವು ಬರ್ತೀವಿ. ಸಂಕಷ್ಟ ಚತುರ್ಥಿಗೆಲ್ಲ ಬರ್ತೀವಿ. ಆಮೇಲೆ ಟ್ಯೂಸ್ಡೇಸ್ ಕಂಪಲ್ಸರಿ ಬರ್ತೀವಿ, ಟ್ಯೂಸ್ಡೇಸ್ ಬರ್ತೀವಿ.
ಹ್ಮ್ ಹ್ಮ್ ಇಲ್ಲಿ ಈ ದೇವಾಲಯದಲ್ಲಿ ಏನೇನು ಪೂಜೆಗಳು ಮಾಡ್ತೀರಾ? ಸಂಕಷ್ಟ ಚತುರ್ಥಿ ಬಿಟ್ಟು ಮತ್ತೆ
ಸಂಕಟ ಸಂಕಷ್ಟ ಚತುರ್ಥಿ ಸತ್ಯನಾರಾಯಣ ಪೂಜೆ ಮಾಡ್ತೀವಿ. ಆಮೇಲೆ ಇವಾಗ ವಾರ್ಷಿಕೋತ್ಸವನು ಗಣೇ ಗಣೇಶ್ ಚತುರ್ಥಿ.
ಹಾಗೆ ಈ ಒಂದು ಮಂದಿರದಲ್ಲಿ ನಿತ್ಯವೂ ಕೂಡ ವಿಶೇಷವಾದಂತಹ ಪೂಜೆಗಳು ನಡೆಯುತ್ತವೆ. ಹಾಗೆ ಈ ಒಂದು ದೇಗುಲಕ್ಕೆ ಆಗಮಿಸುವಾಗ ಅವರಿಗೆ ಅವರ ಇಷ್ಟಾರ್ಥಗಳು ನೆರವೇರುತ್ತೆ ಅಂತೇಳಿ ಮಾತು ಮುಂದುವರಿಸಿದಂತಹ ಟ್ರಸ್ಟಿಯವರು ಈ ದೇಗುಲದಿಂದ ಯಾವೆಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತೇಳಿ ತಿಳಿಸಿದ್ದು ಹೀಗೆ.
ಈ ದಿನ ವಿಶೇಷ ಚತುರ್ಥಿ ದಿನದಂದು ವಿಶೇಷ ಮಹಾಗಣಪತಿ ಸನ್ನಿಧಾನದಲ್ಲಿ ಗಣಪತಿ ಆರಾಧನೆ ನಡೀತಾ ಇದೆ. ನಡೀತಕ್ಕಂಥ ಈ ಆರಾಧನೆಯಲ್ಲಿ ಗಣಪತಿ ನಿಮಗೆ ಬಂದಂಥ ಎಲ್ಲ ಭಕ್ತಾದಿಗಳ ಅನುಗ್ರಹ ಮಾಡ್ತಾರೆ. ಈ ಒಂದು ಸ್ಥಳದ ವಿಶೇಷತೆ ಅಂದರೆ ಈ ಒಂದು ಸ್ಥಳದಲ್ಲಿ ಮಹಾಗಣಪತಿ ಇಪ್ಪತ್ತೊಂದು ವರ್ಷ ಇಪ್ಪತ್ತು ವರ್ಷದಿಂದನೂ ಸನ್ನಿಧಾನದಲ್ಲಿದ್ದಾರೆ. ಈ ಸನ್ನಿಧಾನ ಈ ಸನ್ನಿಧಾನದಲ್ಲಿ ಒಂದು ಈ ವರ್ಷ ಒಂದು ವಿಶೇಷವಾದ ಭವ್ಯವಾದ ಶಿಲಾಮಂಟಪವನ್ನು ಅವರೇ ಕರುಣಿಸಿಂದ ಕರುಣೆಯಿಂದ ಆಗಿದೆ. ಈ ಮಾಡ್ತಕ್ಕಂಥ ಅವರ ಪ್ರೇರಣೆ ಮತ್ತು ಪ್ರೇರಿತ ಅಂತ ಅಂದರೆ ಅವರು ಪ್ರೀತಿಯಿಂದ ಒಂದು ಮಾಡಿಸ್ಕೊಂಡಿದ್ದಾರೆ. ಈ ಮಾಡ್ತಕ್ಕಂಥ ಈ ಒಂದು ಶಿಲಾಮಂದಿರದಲ್ಲಿ ಆ ಗಣಪತಿ ಎಲ್ಲರಿಗೂ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಅನುಗ್ರಹ ಮಾಡಿದ್ದಾರೆ. ಇದು ಬರ್ತಕ್ಕಂಥ ಎಲ್ಲ ಏನನ್ನು ಈ ಭಕ್ತಾದಿಗಳು ಬಂದಂಥ ಇಲ್ಲಿ ಎಲ್ಲರೂ ಏನು ತಮ್ಮ ಆಕಾಂಕ್ಷೆಗಳು ಇಷ್ಟಾರ್ಥಗಳಿರುತ್ತೆ ಅದೆಲ್ಲ ಕೂಡ ಗಣಪತಿ ಸಂಪೂರ್ಣವಾಗಿ ಈಡೇರಿಸಿದ್ದಾರೆ. ಹಾಗಾಗಿ ಭಕ್ತಾದಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಗಣಪತಿ ಸನ್ನಿಧಾನಕ್ಕೆ ಬಂದು ಅವರ ಪಾತ್ರಕ್ಕೆ ಅನುಗ್ರಹ ಆಗ್ತಾರಂತ ಗಣಪತಿಯಲ್ಲಿ ಸನ್ನಿಧಾನ.
ಹಾಗೆ ಈ ಒಂದು ದೇಗುಲದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಮತ್ತಷ್ಟು ಭಕ್ತರುಗಳು ತಮ್ಮ ಸಂತಸ ವ್ಯಕ್ತಪಡಿಸಿದ್ದು ಹೀಗೆ.
ನಮಸ್ಕಾರ. ನಾವಿಲ್ಲಿ ಒಂದು ಹತ್ತು ಹದಿನೈದು ವರ್ಷದಿಂದ ಈ ಏರಿಯಾದಲ್ಲೇ ಇರ್ತಾ ಇದ್ದೀವಿ. ಫಸ್ಟ್ ದೇವಸ್ಥಾನ ಆ ಕಡೆ ಇತ್ತು, ಇವಾಗ ಭವ್ಯವಾಗಿ ಇಲ್ಲಿ ಮಾಡಿದ್ದಾರೆ. ಒಂದು ವರ್ಷ ಆಗಿದೆ. ತುಂಬ ಜನ ಬರ್ತಾರೆ. ಒಂದು ಐದಿಂದ ಆರು ಸಾವಿರ ಜನ ನಮ್ಮ ಪ್ರಸಾದ ಎಲ್ಲ ಗ್ರಹಣ ಮಾಡ್ಕೊಳ್ತಾರೆ. ಟ್ವೆಂಟಿ ತೌಸಂಡ್ ಅಬೋ ಇದ್ದಾರೆ. ಮತ್ತು ಎಲ್ಲ ವರ್ಷ ಹಿಂಗೆ ಆಗೋದು. ನಾವು ಪ್ರತಿ ವರ್ಷ ಬಂದು ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ. ಪ್ಲಸ್ ಎಲ್ಲ ಅಸೋಸಿಯೇಷನಿಂದ ಕೆಲಸಗಳು ನಡೀತಾ ಇದೆ. ನೀವು ನೋಡಿರ್ತೀರಾ, ರಶ್ಗಳು ಜಾಸ್ತಿ ಆಗ್ತೈತೆ, ಕಡಿಮೆ ಆಗ್ತೈತೆ, ಹಂಗೆ ನಡೀತಾ ಇರುತ್ತೆ. ಅದು ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು, ನೋಡ್ರಿ ಎಷ್ಟು ರಶ್ ಇದೆ. ಯಾವಾಗ ನೋಡಿದ್ರು ಹಂಗೆ ಇರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಎಲ್ಲರೂ ಬರ್ತಾರೆ. ಎಲ್ಲರೂ ಚೆನ್ನಾಗಿ ಪ್ರಸಾದ ತಗೊಂಡು ಹೋಗ್ತಾರೆ.
ಇದು ಇವತ್ತು ಗಣೇಶ ಚತುರ್ಥಿ. ನಾವು ಟ್ವೆಂಟಿ ಇಯರ್ಸಿಂದ ನಮ್ಮ ತಂದೆಯವರು ದೇವಸ್ಥಾನ ನಡೆಸ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ದೇವಸ್ಥಾನದಿಂದ ಇವತ್ತು ಇಷ್ಟು ದೊಡ್ಡ ಕಲ್ ಟೆಂಪಲ್.
ನಿರ್ಮಾಣ ಮಾಡಿ ದರ್ಶನದ ವ್ಯವಸ್ಥೆ ಆಗಿದೆ.
ಪೂರ್ತಿ ದಿನ ಅನ್ನದಾನ ಇರುತ್ತೆ. ಬೆಳಗ್ಗೆ ಹೊತ್ತಿನಲ್ಲಿ ಕೇಸರಿ ಬಾತ್ ಆಮೇಲೆ ಪುಳಿಯೋಗರೆ ವರ್ಷ ವರ್ಷವೂ ಒಂದು ಸಾವಿರದ ನಾನ್ನೂರು ಕೆ ಜಿವರೆಗೂ ಪ್ರಸಾದ ಹೋಗುತ್ತೆ ಇಡೀ ದಿವಸ. ಆಮೇಲೆ ಸಾಯಂಕಾಲ ಉಸ್ಲಿ ಸೇವೆ.
ಇದು ಎಲೆಕ್ಟ್ರಾನಿಕ್ ಸಿಟಿ ಗೊಲ್ಲಹಳ್ಳಿನಲ್ಲಿರೋ ಟೆಂಪಲ್ ಇದು. ಆಲ್ಮೋಸ್ಟ್ ಆಲ್ ಟ್ವೆಂಟಿ ಇಯರ್ಸ್ ಆಯಿತು ಓಪನ್ ಮಾಡಿ. ಟ್ವೆಂಟಿ ಇಯರ್ಸಿಂದ ಪ್ರತಿ ವರ್ಷನೂ ಪ್ರತಿ ಗಣೇಶ ಹಬ್ಬಕ್ಕೂ ಅದನ್ನ ಇದೇ ಥರ ಅನ್ನದಾನ ಮಾಡಿಕೊಂಡು ಆಲ್ಮೋಸ್ಟ್ ಆಲ್ ಎಲ್ಲ ಒಂದು ಹತ್ತು ಸಾವಿರ ಹತ್ತಿಂದ ಒಂದು ಇಪ್ಪತ್ತು ಸಾವಿರ ಜನ ಸೇರಿಕೊಂಡು ಎಲ್ಲ ಅದನ್ನ ಊಟ ಮಾಡ್ಕೊಂಡು ಖುಷಿ ಪಡ್ಕೊಂಡು ಹೋಗ್ತಾರೆ.
ನೂತನವಾಗಿ ಯಾವಾಗ ಈ ಆ ಶಿಲೆಯಲ್ಲಿ ಇದು ನಿರ್ಮಾಣ ಆಗಿತ್ತು? ಕಲ್ಲಿನ.
ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಆಗಿದ್ದು. ಈ ಫೆಬ್ರವರಿ ಹತ್ತೊಂಬತ್ತು ವರ್ಷ ವಾರ್ಷಿಕೋತ್ಸವ ಮಾಡಬೇಕು.
ಈ ನಮ್ಮ ಗಣೇ ಶ್ರೀಧರಣ್ಣವರು ಗಣೇಶನ ದೇವಸ್ಥಾನ ಕಟ್ಟಿಸಿ ಸಾರ್ವಜನಿಕರಿಗೆ ಭಾರಿ ಅನುಕೂಲ ಮಾಡಿದ್ದಾರೆ. ಇಲ್ಲಿ ಯಾವುದೇ ದೇವಸ್ಥಾನ ಇರಲಿಲ್ಲ. ಇದಕ್ಕೆ ಕಡಿಮೆ ಅಂದರೂ ಗಣೇಶನ ಹಬ್ಬದ ದಿವಸ, ಗೌರಿ ಗಣೇಶನ ಹಬ್ಬದ ದಿವಸ ಅನ್ನದಾನ ಏರ್ಪಡಿಸ್ತಾರೆ. ಕಡಿಮೆ ಅಂದರೂ ಹದಿನೈದು ಸಾವಿರ ಜನ ಮೇಲಕ್ಕೆ ಇಲ್ಲಿ ಅನ್ನಪ್ರಸಾದ ತಗೊತಾರೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೀತೈತೆ. ಇದು ಇನ್ನೂ ವಿಜೃಂಭಣೆಯಿಂದ ನಡಿಬೇಕು. ಶ್ರೀಧರಣ್ಣ ಮತ್ತು ಅವ್ರ ಕುಟುಂಬಕ್ಕೆ ಆ ಗಣೇಶನ ಆಶೀರ್ವಾದ ಸದಾ ಇನ್ನೂ ಹೆಚ್ಚಿನಾಗಿ ಇನ್ನೂ ಹೆಚ್ಚಿನದಾಗಿ ಮಾಡೋ ಅಂಥ ಶಕ್ತಿ ಕೊಡಲಿ.
आ, मैं नॉर्थ ईस्ट से आया हुआ, यहाँ पे बेंगलोर में गोलाहली लेआउट, इलेक्ट्रॉनिक सिटी, गणेशा टेम्पल में बहुत साल से हम लोग साथ में आ, गणेश चतुर्थी मना रहे। सब भक्त प्रसाद सब कुछ हम लोग डिस्ट्रीब्यूट कर रहे हैं। Happily we are celebrating in Bangalore. Thank you.
ಒಟ್ಟಿನಲ್ಲಿ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಗೊಲ್ಲಹಳ್ಳಿ ರಸ್ತೆಯಲ್ಲಿರುವಂತಹ ಶ್ರೀ ವಿನಾಯಕನ ಮಂದಿರದಲ್ಲಿ ವಿಶೇಷವಾಗಿ ಇಂದು ಗಣೇಶನ ಚೌತಿ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಬಂದಂತ ಭಕ್ತರುಗಳು ಭಗವಂತನ ಕಣ್ತುಂಬಿಕೊಂಡು ಪ್ರಸಾದವನ್ನು ಸ್ವೀಕರಿಸಿ ಒಂದು ರೀತಿಯಾದಂಥ ತೃಪ್ತಿಯಿಂದ ತೆರಳುತ್ತಿದ್ದರು. ಆ ವಿಘ್ನ ನಿವಾರಕ ಎಲ್ಲರ ಬದುಕಲ್ಲೂ ಕೂಡ ವಿಘ್ನಗಳನ್ನ ನಿವಾರಿಸಲಿ, ಎಲ್ಲರಿಗೂ ಕೂಡ ಇಷ್ಟಾರ್ಥಗಳನ್ನು ಸಿದ್ಧಿಸಲಿ ಎಂಬುದೇ ನಿಮ್ಮ bloom tv ಆಶಯವಾಗಿದೆ.